ನಮಸ್ಕಾರ ವೀಕ್ಷಕರೇ, RCB ಮತ್ತೆ ರಾಜಸ್ಥಾನ್ ನಡುವಿನ ಮಹತ್ವದ ಹೈ ವೋಲ್ಟೇಜ್ ಪಂದ್ಯ ಇಂದು ಅಹಮದಾಬಾದ್ನ ನರೇಂದ್ರ ಮೋದಿ ಕ್ರೀಡಾಂಗಣದಲ್ಲಿ ನಡೆಯಲಿದೆ. ಈಗಾಗಲೇ ಸತತ 6 ಪಂದ್ಯಗಳನ್ನು ಗೆದ್ದು ಭರ್ಜರಿಯಾಗಿ ಕಂಬ್ಯಾಕ್ ಮಾಡಿರುವ RCB ತಂಡ ಎಲ್ಲರ ನಿರೀಕ್ಷೆಗೂ ಮೀರಿ ಪ್ಲೇ ಆಫ್ ಹಂತಕ್ಕೆ ಪ್ರವೇಶ ಪಡೆಯಲು ಯಶಸ್ವಿಯಾಗಿದೆ. ಆದರೆ ಈಗ ಪ್ಲೇ ಆಫ್ ಹಂತದಲ್ಲಿ RCB ತಂಡ ಬಲಿಷ್ಠ ರಾಜಸ್ಥಾನ್ ತಂಡವನ್ನು ಎದುರಿಸಲಿದ್ದು, ಮುಂದಿನ ಹಂತಕ್ಕೆ ಪ್ರವೇಶ ಪಡೆಯಬೇಕಾದರೆ RCB ತಂಡಕ್ಕೆ ಈ ಪಂದ್ಯ ಗೆಲ್ಲಲೇಬೇಕಾದ ಅನಿವಾರ್ಯತೆ ಇದೆ. ಹಾಗಾದರೆ ರಾಜಸ್ಥಾನ್ ವಿರುದ್ಧ RCBಯ ಬಲಿಷ್ಠ playing 11 ಯಾವ ರೀತಿ ಇರಬಹುದು, ಯಾವ ಹೊಸ ಆಟಗಾರ ತಂಡಕ್ಕೆ ಎಂಟ್ರಿ ನೀಡಬಹುದು, ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ದಯವಿಟ್ಟು ವಿಡಿಯೋ ಕೊನೆಯ ತನಕ ನೋಡಿ ಮತ್ತೆ ಇತರೆ RCB fans ಗಳಿಗೂ ಕೂಡ ಶೇರ್ ಮಾಡಿ. ಅದಕ್ಕೂ ಮುನ್ನ ವೀಕ್ಷಕರೇ, ನೀವು ಕೂಡ virat kohli ಮತ್ತೆ rajat patidar ಅವರ ಅಭಿಮಾನಿಯಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತೆ ನಿಮ್ಮ ಪ್ರಕಾರ RCB ಮತ್ತೆ ರಾಜಸ್ಥಾನ್ ನಡುವಿನ ಇಂದಿನ ಪಂದ್ಯವನ್ನು ಯಾರು ಗೆದ್ದು ಬೀಗಬಹುದು ಎಂದು ನಮಗೆ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ವೀಕ್ಷಕರೇ, ನಿಮಗೆಲ್ಲ ಗೊತ್ತಿರೋ ಹಾಗೆ RCB ತಂಡ ಸತತ 6 ಪಂದ್ಯಗಳನ್ನು ಗೆದ್ದು ಪ್ಲೇ ಆಫ್ ಹಂತಕ್ಕೆ ಪ್ರವೇಶ ಪಡೆಯಲು ಯಶಸ್ವಿಯಾಗಿದೆ. ಆದರೆ ರಾಜಸ್ಥಾನ್ ತಂಡ ಕಳೆದ 4 ಪಂದ್ಯಗಳನ್ನು ಸೋಲುವ ಮೂಲಕ ಮೊದಲ ಸ್ಥಾನದಿಂದ ನೇರವಾಗಿ ಮೂರನೇ ಸ್ಥಾನಕ್ಕೆ ತಲುಪಿ ಇಂದು RCB ವಿರುದ್ಧ ಎಲಿಮಿನೇಟರ್ ಪಂದ್ಯವನ್ನು ಆಡಲಿದೆ. ಎರಡೂ ತಂಡಗಳಿಗೂ ಕೂಡ ಈ ಪಂದ್ಯ ತುಂಬಾ ಇಂಪಾರ್ಟೆಂಟ್ ಆಗಿರುವುದರಿಂದ ಗೆಲ್ಲಲೇಬೇಕಾದ ಅನಿವಾರ್ಯತೆ ಇದೆ. ಆದರೆ RCB ತಂಡ ಸದ್ಯ ಭರ್ಜರಿ ಫಾರ್ಮ್ ನಲ್ಲಿ ಇರುವುದರಿಂದ ಇಂದಿನ ಪಂದ್ಯವನ್ನು ಕೂಡ ಗೆದ್ದು ಬೀಗುವ ಹಾಟ್ ಫೇವರೇಟ್ ತಂಡವಾಗಿ ಕಂಡುಬರುತ್ತಿದೆ. ಹಾಗಾದರೆ ಇಂದಿನ ಪಂದ್ಯಕ್ಕೆ RCBಯ ಬಲಿಷ್ಠ playing 11 ಯಾವ ರೀತಿ ಇರಬಹುದು ಎಂಬುದನ್ನು ನೋಡುವುದಾದರೆ, ಇಂದು RCB ಪರ ಆರಂಭಿಕರಾಗಿ virat kohli ಅವರ ಜೊತೆ faf duplesis ಅವರು ಕಣಕ್ಕಿಳಿಯಲಿದ್ದಾರೆ. ನಂತರ ಮೂರನೇ ಕ್ರಮಾಂಕದಲ್ಲಿ rajat patidar ಅವರು ಕಣಕ್ಕಿಳಿಯಲಿದ್ದರೆ, ನಾಲ್ಕನೇ ಕ್ರಮಾಂಕದಲ್ಲಿ glen maxwell ಅವರು ಕಣಕ್ಕಿಳಿಯಲಿದ್ದಾರೆ. ನಂತರ ಐದನೇ ಕ್ರಮಾಂಕದಲ್ಲಿ Cameron green ಅವರು ಕಣಕ್ಕಿಳಿಯಲಿದ್ದರೆ, ಆರನೇ ಕ್ರಮಾಂಕದಲ್ಲಿ ಫಿನಿಶರ್ ಆಗಿ dinesh kartik ಅವರು ಕಣಕ್ಕಿಳಿಯಲಿದ್ದಾರೆ. ನಂತರ ಏಳನೇ ಕ್ರಮಾಂಕದಲ್ಲಿ swapnil singh ಅವರು ಕಣಕ್ಕಿಳಿಯಲಿದ್ದರೆ, ಎಂಟನೇ ಕ್ರಮಾಂಕದಲ್ಲಿ karan sharma ಅವರು ಕಣಕ್ಕಿಳಿಯಲಿದ್ದಾರೆ. ನಂತರ ಒಂಬತ್ತನೇ ಕ್ರಮಾಂಕದಲ್ಲಿ yash dayal ಅವರು ಕಣಕ್ಕಿಳಿಯಲಿದ್ದರೆ, 10ನೇ ಕ್ರಮಾಂಕದಲ್ಲಿ mohammad siraj ಅವರು ಕಣಕ್ಕಿಳಿಯಲಿದ್ದಾರೆ. ನಂತರ 11ನೇ ಕ್ರಮಾಂಕದಲ್ಲಿ ವೇಗದ ಬೌಲರ್ ಆಗಿರುವ lokie ferguson ಅವರು ಕಣಕ್ಕಿಳಿಯಲಿದ್ದಾರೆ. ಅಹಮದಾಬಾದ್ನಲ್ಲಿ ಪಂದ್ಯ ನಡೆಯುತ್ತಿರುವುದರಿಂದ ಇಲ್ಲಿ ಒಬ್ಬ ಒಳ್ಳೆಯ ಎಕ್ಸ್ಟ್ರಾ ಬೌಲರ್ ಇರುವುದು ತುಂಬಾ ಇಂಪಾರ್ಟೆಂಟ್ ಆಗಲಿದೆ. ಆದ್ದರಿಂದ vijaykumar vyshak ಅವರಿಗೆ ಇಂದಿನ ಪಂದ್ಯದಲ್ಲಿ RCB ಅವಕಾಶ ನೀಡುವ ಸಾಧ್ಯತೆಗಳಿವೆ. ವೀಕ್ಷಕರೇ, ನಿಮ್ಮ ಪ್ರಕಾರ RCBಯ playing 11 ಯಾವ ರೀತಿ ಇರಬೇಕು ಎಂದು ನಮಗೆ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತೆ ಚಾನಲ್.